ವೀಕ್ಷಕರಿಗೆ ನಮಸ್ಕಾರ. ಇದು Pampa ಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ 80ನೆಯ ಪದ್ಯ. ಆ ಪದ್ಯ ಹೀಗಿದೆ. ಕವಿಗಮಕಿವಾದಿ ವಾಗ್ಮಿ ಪ್ರವರ ಪಂಡಿತರ ನೆಗಳ್ದ ಮಾತರಿವರ ಸಬ್ಬದವರೊಡನೆ ಅಂತೊಸೆದನ್ ಒಸೆದು ಅನ್ನವಾಸದ ಓಲಗದೊಳಿರ್ದನಾಗಳ್ ಹರಿಗಂ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಕವಿ ಗಮಕಿ ವಾದಿ ವಾಗ್ಮಿ ಪ್ರವರರ ಪಂಡಿತರ ನೆಗಳದ ಮಾತು ಅರಿವರ ಮಾತರಿವರ ಸಬ್ಬವದವರ ಒಡನೆ ಅಂತು ಒಸೆದು ಅನ್ನವಾಸದ ಓಲಗದೊಳ್ ಇರ್ದ ಆಗಳ್ ಹರಿಗಂ. ಹೀಗೆ ತಾಂಬೂಲವನ್ನು ಕೈಗೊಂಡು ಕವಿಗಳು, ಗಮಕಿಗಳು, ವಾದಿಗಳು, ವಾಗ್ಮಿಪ್ರವರರು ಅಂದರೆ ತರ್ಕ ಕೋವಿದರು, ಪಂಡಿತರು, ನೆಗಳದ ಮಾತರಿವರು, ಮಾತಿನಲ್ಲಿ ಅಂದರೆ ನೆಗಳದ ಶ್ರೇಷ್ಠರಾದಂಥ ಮಾತರಿವರ ಬಲ್ಲಿದರ, ಅದರ ಜೊತೆಗೆ ಸಬ್ಬವದವರ ಅಂದರೆ ಹಾಸ್ಯಗಾರರ ಒಡನೆ ಅಂತು ಒಸೆದು ಅವರ ಜೊತೆಗೆ ಇದ್ದು ಅನ್ನವಾಸದಳು ಅಂದರೆ ಭೋಜನ ಗೃಹದಲ್ಲಿ ಒಂದು ಓಲಗವನ್ನು ಅರಿಕೇಸರಿ ಅಥವಾ ಅರ್ಜುನ ಕೊಟ್ಟನಂತೆ. ಅಂದರೆ ಅವಾಗ ಈ ಇಡೀ ಮದುವೆಯ ಸಂಭ್ರಮವನ್ನು ಬಹಳ ಸೊಗಸಾಗಿ Pampa ವರ್ಣಿಸಿದ್ದಾನೆ. ಆ ಮದುವೆಯ ಸಂಭ್ರಮದಲ್ಲಿ ಗಮನಿಸ್ಬೋದು, ಈಗಾಗಲೇ ಹೇಳಿದ ಹಾಗೆ ಅದು ಬಹಳ ವೈಭವಯುತವಾದಂತಹ ಒಂದು ಮಂಟಪ, ಮದುವೆಯ ಮಂಟಪ. ಆ ಮದುವೆಯ ಮಂಟಪದಲ್ಲಿ ಪುರೋಹಿತರು ಮುಂದೆ ಆಜ್ಯಾಹುತಿ ತುಪ್ಪವನ್ನು ಸುರಿಯುತ್ತಿರುವ ಸಂದರ್ಭದಲ್ಲಿ ಅದು ಜ್ವಲಿಸುವಂತಹ ಅಗ್ನಿಯ ಮುಂದೆ ಅಗ್ನಿಸಾಕ್ಷಿಯಾಗಿ ದ್ರೌಪದಿ ಮತ್ತು ಅರ್ಜುನರ ಪಾಣಿಗ್ರಹವಾಯಿತು. ಆ ಪಾಣಿಗ್ರಹದಲ್ಲಿ ಅನಂತರ ಇದು ಮಂಗಳ ವಾದ್ಯಗಳನ್ನು ನುಡಿಸಿದರು. ಮಂಗಳ ವಾದ್ಯಗಳನ್ನು ನುಡಿಸಿದ ಮೇಲೆ ವೇದ ಪಠಣ ಆರಂಭ ಆಯಿತು. ವೇದ ಪಠಣ ಆದ ನಂತರ ಕೆಲವರು ಸಖಿಯರು ಆಕೆಗೆ ಬುದ್ಧಿವಾದ ಹೇಳಿದರು. ಬುದ್ಧಿವಾದ ಹೇಳಿದ ಮೇಲೆ ಮಂಗಳ ಪಾಠಕರು ಸ್ವಸ್ತಿ ವಾಚನವನ್ನು ಮಾಡಿದರು. ಸ್ವಸ್ತಿ ವಾಚನ ಆದ ನಂತರ ಅರಿಕೇಸರಿ ಅಂದರೆ ಅರ್ಜುನ ಮತ್ತು ದ್ರೌಪದಿಯರು ಊಟವನ್ನು ಮಾಡಿದರು. ಬಹಳ ವೈಭವದಂಥ ಊಟ ಅದು. ಆ ಊಟ ಮಾಡಿದಲ್ಲಿ ಅಂತಂದರೆ ಭೋಜನ ಶಾಲೆಯಲ್ಲಿ. ಭೋಜನ ಶಾಲೆಯಲ್ಲಿ ಊಟ ಮಾಡುವಾಗ ನವದಂಪತಿಗಳ ಜೊತೆಗೆ ಕವಿಗಳು, ಗಮಕಿಗಳು, ವಾದಿಗಳು, ತರ್ಕಕೋವಿದರು, ಪಂಡಿತರು, ಬಹು ಭಾಷಾ ತಜ್ಞರು ಅಥವಾ ಬಹಳ ದೊಡ್ಡ ಪಂಡಿತರು, ಆಮೇಲೆ ಹಾಸ್ಯಗಾರರು, ಇವರೆಲ್ಲ ಇದ್ದರು. ಇದು ಒಬ್ಬ ಮಹಾರಾಜ ಅಥವಾ ರಾಜ ಇರುವಾಗ ಅವರ ಜೊತೆಗಿರಬೇಕಾದ ರಾಜಪರಿವಾರ ಇದು. ಆ ಭೋಜನ ಶಾಲೆಯಲ್ಲಿ ಈ ಓಲಗ ನಡೆಯಿತು. ಅಂದರೆ ಇದನ್ನು ಗಮನಿಸಿದರೆ ಪಂಪನ ಕಾಲದಲ್ಲಿ ಒಂದು ರಾಜೋಚಿತವಾದಂತಹ ವಿವಾಹ ಅಥವಾ ಕ್ಷತ್ರಿಯೋಚಿತವಾದಂತಹ ಒಂದು ವಿವಾಹ ವೈಭವ ಹೇಗೆ ನಡೀತದೆ ಎನ್ನುವುದು ಸ್ಪಷ್ಟವಾಗ್ತದೆ. ಅದಕ್ಕಿಂತ ಮುಖ್ಯವಾದುದು ಪಂಪ ಈ ಕಾವ್ಯವನ್ನು ಬರೆಯುವ ರೀತಿ. ಈಗಿನ ಕಾಲದಲ್ಲಿ ಇತಿಹಾಸಗಾರರು ರಾಜರ ಇತಿಹಾಸವನ್ನು ಬರೆಯುತ್ತಾರೆ, ಅಥವಾ ಈ ಇತಿಹಾಸ ಪರಂಪರೆ ನಮಗೆ ಬಂದಿರೋದು ಬಹುಮಟ್ಟಿಗೆ ಮುಸ್ಲಿಂ ಬರಹಗಾರರಿಂದ. ಯಾಕಂದರೆ ಆಗಿನ ರಾಜರು ಏನು ಮಾಡ್ತಿದ್ರು ಅಂತಂದರೆ ಒಬ್ಬ ಇತಿಹಾಸಗಾರರನ್ನೇ ಸಾಕ್ತಿದ್ರು, ಅಂದರೆ ನನ್ನ ಇತಿಹಾಸವನ್ನು ಬರೀ ಅಂತೇಳಿ. ಆದರೆ ಇಲ್ಲಿ ಅಂದರೆ ಕರ್ನಾಟಕದ ಅಥವಾ ಭಾರತದ ರಾಜರು ಇತಿಹಾಸಗಾರರನ್ನು ಸಾಕ್ತಿರ್ಲಿಲ್ಲ, ಬದಲಾಗಿ ಕವಿಗಳನ್ನು ಸಾಕ್ತಿದ್ರು. ಆಶ್ರಯದಾತರಾಗಿ ಆಗಿ ಕವಿಗಳನ್ನು ಸಾಕ್ತಿದ್ರು. ಒಬ್ಬ ಕವಿ ಕಾವ್ಯವನ್ನು ಬರೆಯುವುದಕ್ಕೂ ಒಬ್ಬ ಇತಿಹಾಸಕಾರ ಇತಿಹಾಸವನ್ನು ಬರೆಯುವುದಕ್ಕೂ ಎಷ್ಟು ವ್ಯತ್ಯಾಸ ಇದೆ ಎನ್ನುವುದನ್ನು ನೀವು ಗಮನಿಸುವ, ಅಥವಾ ಇತಿಹಾಸದ ಬರವಣಿಗೆ ಮತ್ತು ಕಾವ್ಯದ ಬರವಣಿಗೆಯಲ್ಲಿ ಇರುವ ವ್ಯತ್ಯಾಸ ಇಲ್ಲಿ ಸ್ಪಷ್ಟವಾಗ್ತದೆ. ನೋಡಿ, ಪಂಪ ಪ್ರತಿಯೊಂದು ಅಂದರೆ ವಿವಾಹ, ಈಗ ಇತಿಹಾಸದಾದ್ರೆ ಏನಾಗ್ತದೆ, ದ್ರೌಪದಿ ಮತ್ತು ಅರ್ಜುನರ ವಿವಾಹ ನಡೆಯಿತು, ಮತ್ಸ್ಯಯಂತ್ರ ಭೇದನ ಆಯಿತು, ಆ ಮೂಲಕ ವಿವಾಹ ನಡೆಯಿತು ಅಂತ ಇತಿಹಾಸಗಾರ ಬರೆದು ಹೋಗ್ತಾನೆ, ಅವನು ಅದನ್ನು ದಾಖಲೆ ಮಾಡ್ತಾನೆ. ಆದರೆ ಪಂಪ ಹಾಗಲ್ಲ, ಪ್ರತಿಯೊಂದು ಘಟನೆಯೂ ಕೂಡ ವಿವರಿಸ್ತಾನೆ, ವರ್ಣಿಸ್ತಾನೆ ಮತ್ತು ಅದನ್ನು ಆ ಘಟನೆ ನಡೆದು ಹೋದ ಕಾಲದಿಂದ ಅದನ್ನು ಪ್ರತ್ಯೇಕಿಸಿ ಅದನ್ನು ಸಾರ್ವತ್ರಿಕ ಮಾಡ್ತಾ ಹೋಗ್ತಾನೆ. ಇತಿಹಾಸಗಾರ ಏನು ಮಾಡ್ತಾನೆ, ಒಂದು ಘಟನೆಯನ್ನು ಆ ಇತಿಹಾಸ ಸಂದರ್ಭಕ್ಕೆ ಆದಷ್ಟು ಪೋಣಿಸುವುದಕ್ಕೆ ಪ್ರಯತ್ನ ಮಾಡಿದರೆ, ಕವಿಯಾದವನು ಆ ಘಟನೆಯನ್ನು ಇತಿಹಾಸದಿಂದ ತೆಗೆದು ಅದನ್ನು ಸಾರ್ವಕಾಲಿಕವಾಗಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾನೆ. ಹಾಗೆ ಸಾರ್ವಕಾಲಿಕವಾಗುವುದಕ್ಕೆ ಪ್ರಯತ್ನ ಮಾಡುವಾಗ ಪ್ರತಿಯೊಂದು ಘಟನೆಯನ್ನು ಕೂಡ ನಮ್ಮ ಕಣ್ಣ ಮುಂದೆ ಹೇಗೆ ನಡೆಯಿತು ಅಂತ ವರ್ಣನೆ ಮಾಡೋದಕ್ಕೂ ಮರೆಯುವುದಿಲ್ಲ. ಇದು ಬಹಳ ಮುಖ್ಯವಾದ. ಒಬ್ಬ ಇತಿಹಾಸಕಾರ ಹೀಗೆಲ್ಲ ಹೇಳಲಿಕ್ಕಿಲ್ಲ. ಅಂದರೆ ಇತಿಹಾಸಗಾರನಿಗೆ ಅದು ಅರಿಕೇಸರಿ ಅಥವಾ ಅರ್ಜುನ ವೀಳ್ಯ ಹಾಕಿದೆ ಎನ್ನುವುದಾಗಲಿ, ಆ ವೀಳ್ಯವನ್ನು ಹಾಕುವಾಗ ಯಕ್ಷಕರ್ದಮದಲ್ಲಿ ಕೈ ಅದ್ದಿ ಅದರ ಎಲೆಗೆ ಅಂಟಿಸಿಕೊಂಡು ಆಮೇಲೆ ವೀಳ್ಯವನ್ನು ತಿಂದ ಎನ್ನುವುದಾಗಲಿ, ಅಥವಾ ಅಲ್ಲಿ ಕವಿಗಳು ಗಮಕಿಗಳು ಇವರೆಲ್ಲ ಇದ್ದರು ಎನ್ನುವುದಾಗಲಿ, ಅಥವಾ ಅಲ್ಲಿ ಸಖಿಯರು ದ್ರೌಪದಿಗೆ ತುಂಬ ಕೆಲವು ಕಿವಿ ಮಾತುಗಳನ್ನು ಹೇಳಿದರು ಎನ್ನುವುದಾಗಲಿ ಮುಖ್ಯವಾಗುವುದಿಲ್ಲ. ಯಾಕಂದರೆ ಇತಿಹಾಸಕಾರನಿಗೆ ದೊಡ್ಡ ದೊಡ್ಡ ಘಟನೆಗಳಷ್ಟೇ ನೆನಪಿನಲ್ಲಿರ್ತವೆ, ಅಥವಾ ಅದು ಅವನು ಮುಖ್ಯ. ಆದರೆ ಕವಿಗೆ ಅದು ಮುಖ್ಯ ಅಲ್ಲ. ಆ ದೊಡ್ಡ ಘಟನೆಗಳಲ್ಲಿ ಇರುವಂಥ ಸಣ್ಣ ಸಣ್ಣ ವಿಷಯಗಳು ಅದು ಮುಖ್ಯ. ಅದರಿಂದಾಗಿ ಪಂಪನ ಕಾವ್ಯದ ಮಹತ್ವ ಇರುವುದು ಹಾಗೆ. ಒಂದು ಇತಿಹಾಸ ಕಾಲದಲ್ಲಿ ಅಥವಾ ಒಂದು ಕ್ಷಣದಲ್ಲಿ ನಡೆದಂಥ ಒಂದು ಘಟನೆಯನ್ನು ಅದನ್ನು ಜೀವಂತವಾಗುವಾಗ ಸಣ್ಣ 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 ವಿವರಗಳು ಕೂಡ ಎಷ್ಟು ಮುಖ್ಯವಾಗ್ತದೆ ಎನ್ನುವ ಹಾಗೆ ಅದರ ಸೂಕ್ಷ್ಮತೆಯನ್ನು ಅರಿತು ಪಂಪ ಕಾವ್ಯವನ್ನು ಕಟ್ತಾ ಹೋಗ್ತಾನೆ. ಒಬ್ಬ ಇತಿಹಾಸಕಾರನಿಗೂ ಮತ್ತು ಕವಿಗೂ ಇರುವಂತಹ ವ್ಯತ್ಯಾಸ ಇದುವೇ. ಈ ಕಾರಣಕ್ಕಾಗಿ ಬಹುಶಃ ಇದನ್ನು ಅಂದುಕೊಂಡೇ ಭಾರತದ ರಾಜರು ಇತಿಹಾಸಕಾರರನ್ನು ತಮ್ಮ ಆಸ್ಥಾನದಲ್ಲಿ ಇಟ್ಕೊಂಡಿಲ್ಲ, ಬದಲಾಗಿ ಕವಿಗಳನ್ನು ಇಟ್ಕೊಂಡ್ರು. ಯಾಕಂದರೆ ಕವಿಗಳು ಇತಿಹಾಸಕಾರರಿಗಿಂತ ಕಾಲದ ಗತಿಯಲ್ಲಿ ತುಂಬ ದೂರ ಸಾಗಿ ಬರಬಲ್ಲವರು. ಇತಿಹಾಸಗಾರರಿಗೆ ಆ ಶಕ್ತಿ ಇಲ್ಲ ಎನ್ನುವುದು ಕೂಡ ಭಾರತದ ರಾಜರಿಗೆ ಗೊತ್ತಿತ್ತು ಅಂತ ನನಗೆ ಅನ್ನಿಸ್ತದೆ.